Hello everyone and welcome back to Knotty Threads. ಇವತ್ತಿನ ವಿಡಿಯೋ ಅಲ್ಲಿ ಈ ರೀತಿ ಎರಡು ಥರ ಬೀಡ್ಸ್ನ ಯೂಸ್ ಮಾಡಿಕೊಂಡು ನಾರ್ಮಲ್ ಕುಚ್ಚು ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಒಂದು ಸೂಜಿಗೆ ನಾನು ಎಂಟೆಳೆ ದಾರಾನ ಪೋಣಿಸ್ಕೊಂಡು ಒಂದು ಕೊನೆನ ಚಿಕ್ಕದಾಗಿ ಇಟ್ಕೊಂಡಿದ್ದೀನಿ, ಇನ್ನೊಂದು ಕೊನೆನ ಉದ್ದ ಉದ್ದವಾಗಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಎರಡು ಬೀಡ್ಸ್ನ ಈ ರೀತಿ ಪೋಣಿಸ್ಕೋಬೇಕು. ಫಸ್ಟು ಸೂಜಿಗೆ ಎರಡು ಬೀಡ್ ಪೋಣಿಸ್ಕೋಬೇಕು. ಸೀರೆದು ರೈಟ್ ಸೈಡ್ ನಮ್ಮ ಕಡೆಗಿರಬೇಕು. ಸೀರೆದ ರೈಟ್ ಸೈಡ್ ನಮ್ಮ ಕಡೆಗಿದ್ದಾಗ ಏನಾಗುತ್ತೆ, ನಾವು ಸೂಜಿನ ಮೇಲೆಯಿಂದ ಕೆಳಗಡೆಗೆ ಚುಚ್ಕೊಂಡು ಹೊರಗಡೆ ಬರೋದು ಈಸಿ ಆಗುತ್ತೆ. ಸೊ ಇಲ್ಲಿ ನೋಡಿ, ನಾನು ಈ ಎರಡು ಕುಚ್ಚುಗಳ ಮಧ್ಯದಲ್ಲಿ ಟೂ ಫಿಂಗರ್ ಡಿಸ್ಟೆನ್ಸ್ನ ಬಿಟ್ಕೋತಾ ಇದ್ದೀನಿ. ಸೊ ಮೇಲೆಯಿಂದ ಕೆಳಗಡೆಗೆ ಈ ರೀತಿ ಸೂಜಿನ ಚುಚ್ಕೊಂಡು ಮತ್ತೆ ಆ ಎರಡು ಬೀಡ್ ಒಳಗಡೆನೂ ಸೂಜಿನ ಪಾಸ್ ಮಾಡ್ಕೋಬೇಕು. ಇಷ್ಟು ಮಾಡಿದಾದ್ಮೇಲೆ ದಾರಾನ ಸ್ವಲ್ಪ ಉದ್ದ ಬಿಟ್ಟು ಕಟ್ ಮಾಡಿ ನಿಮ್ಗೆ ಎಷ್ಟು ಉದ್ದ ಗಂಟು ಹಾಕೋದಕ್ಕೆ ಬೇಕಾಗುತ್ತೋ ಅಷ್ಟು ಉದ್ದ ಇಟ್ಕೊಂಡು ಗಂಟು ಕಟ್ ಮಾಡಿಕೊಂಡು ಈ ರೀತಿ ಗಂಟನ್ನ ಹಾಕೋಬೇಕು. ಗಂಟು ಹಾಕೊಂಡಾಗ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಹಾಕೋಬೇಕು. ಆ ಬೀಡ್ ಕೆಳಗಡೆನೆ ಗಂಟು ಹಾಕಬಾರ್ದು, ಯಾಕೆ ಅಂತ ನಿಮಗೆ ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ ಗೊತ್ತಾಗತ್ತೆ. ಇವಾಗ ನೆಕ್ಸ್ಟ್ ನೋಡಿ, ಇದು ಒಂಥರ ವಿ ಶೇಪಲ್ಲಿ ಕಾಣಿಸುವಂತಹ ಡಿಸೈನ್. ಸೊ ನಾನಿಲ್ಲಿ ಸೆಕೆಂಡ್ ಸ್ಟೆಪ್ಪಲ್ಲಿ ಸೇಮ್ ಪ್ಯಾಟರ್ನ್ ನಾನು ನಾಲ್ಕು ಬೀಡ್ಸ್ನ ಪೋಣಿಸ್ಕೊಂಡಿದ್ದೀನಿ. ಒಂದು ದೊಡ್ಡದು, ಚಿಕ್ಕದು, ದೊಡ್ಡದು, ಚಿಕ್ಕದು. ಮತ್ತೆ ವಾಪಸ್ ಅದು ನಾಲ್ಕು ಬೀಡಲ್ಲೂ ಕೂಡ ಸೇರಿಸ್ಕೊಂಡು ಸೂಜಿನ ಪೋಣಿಸ್ಕೋಬೇಕು. ಈ ರೀತಿ ಪೋಣಿಸ್ಕೊಂಡಿದ್ದಾದ್ಮೇಲೆ ತಿರ್ಗಾ ಸೇಮ್ ಒಂದಷ್ಟುದ್ದ ದಾರನ ಬಿಟ್ಕೊಂಡು ದಾರನ ಕಟ್ ಮಾಡ್ಕೊಳ್ಳಿ ಆ್ಯಂಡ್ ನೆಕ್ಸ್ಟು ಗಂಟು ಹಾಕ್ಕೊಳ್ಳಿ. ಪ್ರತಿ ಸತಿ ಗಂಟು ಹಾಕಿದಾಗ ಆ ಬೀಡಿನ ಬೀಡ್ಗೂ ಗಂಟಿಗೂ ಒಂದು ಸ್ವಲ್ಪ ಗ್ಯಾಪ್ ಇರಬೇಕು. ತುಂಬ ಕ್ಲೋಸ್ ಆಗಿ ಗಂಟು ಹಾಕಿದ್ರೆ ನಮಗೆ ಕುಚ್ಚು ಕಟ್ಟೋದಕ್ಕೆ ಸಾಧ್ಯ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡೇ ಗಂಟು ಹಾಕ್ಕೋಬೇಕು. ಸೊ ಇವಾಗ ತ್ರೀ ಸೆಟ್ಸ್ ಆಫ್ ಬೀಡ್ಸ್ ಅಂದರೆ ಒನ್ ಸ್ಮಾಲ್, ಒನ್ ಬಿಗ್, ಮತ್ತೆ ಸ್ಮಾಲ್, ಮತ್ತೆ ಬಿಗ್, ಮತ್ತೆ ಸ್ಮಾಲ್, ಮತ್ತೆ ಬಿಗ್, ಈ ರೀತಿ ಮೂರು ಸರ್ತಿ ಪೋಣಿಸ್ಕೋಬೇಕು ನೋಡಿ. ಆವಾಗಲೇ ಅದು ವಿ ಶೇಪಲ್ಲಿ, ಅದಕ್ಕೆ ಇದು ಟೆಂಪಲ್ ಬಾರ್ಡರ್, ಟೆಂಪಲ್ ಸಾರಿ ಕುಚ್ಚು ಡಿಸೈನ್ ಅಂತಾನೆ ಕರಿತೀವಿ. ಸೊ ಇದು ಎಲ್ಲ ಕುಚ್ಚುನು ಒಂಥರ ವಿ ಶೇಪಲ್ಲಿ ಫಾರ್ಮ್ ಆಗಬೇಕಲ್ವಾ. ಹಾಗಾಗಬೇಕು ಅಂದರೆ ನಾವು ಬೀಡ್ಸ್ ಕೌಂಟನ್ನ ಸ್ವಲ್ಪ ಈ ರೀತಿ ಕಮ್ಮಿ ಜಾಸ್ತಿ ಜಾಸ್ತಿ ಆ ರೀತಿ ಹಾಕೊಂಡು ಹೋಗ್ಬೇಕಾಗತ್ತೆ. ಸೊ ಇವಾಗ ತ್ರೀ ಆದಮೇಲೆ ಮತ್ತೆ ಫೋರ್, ಅಂದರೆ ಫೋರ್ ಇನ್ the sense ನಾಲ್ಕು ಬೀಡ್ ಹಾಕೋಬೇಕು. ನಾಲ್ಕು ಬೀಡ್ ಆದಮೇಲೆ ಎರಡು ಬೀಡ್ ಹಾಕೊಂಡು ಎಂಡ್ ಮಾಡಬೇಕು. ಸೊ ಇದೇ ರೀತಿ ನಿಮಗೆ distance completely up to you. ನಿಮಗೆ ಬೇಕು ಅಂದರೆ ಒನ್ ಫಿಂಗರ್ ಗ್ಯಾಪ್ ಬಿಡ್ಬೋದು, ಇಲ್ಲ ಅಂದರೆ ಟೂ ಫಿಂಗರ್ಸ್ ಗ್ಯಾಪ್ ಕೂಡ ಬಿಡ್ಬೋದು ನಾ ಬಿಟ್ಟ ಹಾಗೆ. ಸೊ ಡಿಸ್ಟೆನ್ಸ್ ಎಲ್ಲ ಬಂದು ಟೈಪ್ ಆಫ್ ಬೀಡ್ಸ್ ಕೂಡ ಅಷ್ಟೇ. ನಾನಿಲ್ಲಿ ಎಲ್ಲಾನು ಗೋಲ್ಡ್ ಬೀಡ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಸೀರೆ ಒಂಥರ pale yellow and authentic temple border saree ಇದು. ಬ್ರೈಟ್ ಗೋಲ್ಡ್ ಕಲರ್ ಝರಿ ಕೂಡ ಇತ್ತು ಈ ಸೀರೆಯಲ್ಲಿ. ಸೊ ಹಾಗಾಗಿ ನಾನು ಗೋಲ್ಡ್ ಬೀಡ್ಸ್ ಮಾತ್ರನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಇನ್ ಕೇಸ್ ನೀವು ಈ ಸೀರೆನ Mysore silk saree or soft silk ಸ್ಯಾರೀಸ್ಗೆ use ಮಾಡೋದಾದರೆ ಕಲರ್ಡ್ ಕ್ರಿಸ್ಟಲ್ಸ್ ಆಗಲಿ ಅಥವಾ ಕಲರ್ಡ್ ಗ್ಲಾಸ್ ಬೀಡ್ಸ್, ಈ ರೀತಿ ಬೀಡ್ಸ್ನ ಯೂಸ್ ಮಾಡ್ಕೋಬೋದು. ಸೊ ಲಾಸ್ಟಲ್ಲಿ ನೋಡಿ ಎರಡೇ ಎರಡು ಬೀಡ್ನ ಪೋಣಿಸಿ ಈ ಸ್ಟೆಪ್ನ ಎಂಡ್ ಮಾಡ್ತಾ ಇದ್ದೀನಿ.
ಸೊ ತುಂಬಾ ಈಸಿ, ಬಿಗಿನರ್ಸ್ ಕೂಡ ಆರಾಮಾಗಿ ಈ ಡಿಸೈನ್ನ ಹಾಕ್ಬೋದು. ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಬಟ್ ಕಷ್ಟ ಆಯಿತು ಅಂತ ಬಿಟ್ಟರೆ you will never learn. ಹಾಗೆ ಟ್ರೈ ಮಾಡಿ, ಒಂದು ಸ್ವಲ್ಪ ಫಿನಿಶಿಂಗ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಹಾಗೆ ಒಂದೆರಡು ಸೀರೆನ ಟ್ರೈ ಮಾಡಿ, ನಿಮಗೆ ಹಾಕ್ತಾ ಹಾಕ್ತಾ ಕೈ ಕುತ್ಕೊಂಡ್ಬಿಡತ್ತೆ. ಸೊ ನೋಡಿ, ಇಲ್ಲಿ ಐದು ಸೆಟ್ ಹಾಕಿದ್ದೀನಿ. ಇವಾಗ ಕುಚ್ಚು ಕುಚ್ಚನ್ನು ಹಾಕೋಣ. ಸೊ ಇಲ್ಲಿ ಎಲ್ಲಾನು ನಾನು ಒಂದೇ ಕಲರಲ್ಲೇ ಮಾಡ್ತಾ ಇರೋದು. ಕುಚ್ಚು ದಾರ ಮಾಡಿಕೊಂಡು ನಾನು ಗ್ಲೂ ಹಾಕ್ಕೊಂಡು ನೀಟಾಗಿ ಡ್ರೈ ಆಗೋದಕ್ಕೆ ಬಿಟ್ಬಿಟ್ಟಿದ್ದೀನಿ. ನೋಡಿ, ಅದನ್ನು ಶಾರ್ಪಾಗಿ ಮಾಡ್ಕೊಂಡಿದ್ದೀನಿ. ಶಾರ್ಪಾಗಿ ಏನಕ್ಕೆ ಮಾಡಿರೋದು ಗ್ಲೂ ಹಾಕಿ ಅಂದರೆ ಅದು ಈ ರೀತಿ ಪೋಣಿಸೋದಕ್ಕೆ ಈಸಿ ಆಗಲಿ ಅಂತ. ನೋಡಿ ಎಷ್ಟು ಈಸಿಯಾಗಿ ಹೋಗ್ಬಿಡತ್ತೆ ಇದು. ಆ್ಯಂಡ್ ದಾರ ಜಾರೋದಾಗಲಿ, ದಾರಗಳು ಈ ಕುಚ್ಚಿಂದ ಕಿತ್ತು ಬರೋದಾಗಲಿ ಇದೆಲ್ಲ ಆಗಲ್ಲ. ಸೊ ಎರಡು ಎಳೆ ಝರಿನ ತಗೊಂಡು ಕುಚ್ಚನ್ನ ಕಟ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸರ್ತಿ ಗಂಟು ಹಾಕ್ಕೊಂಡು ಕಟ್ಟಿರೋ ದಾರ ದಾರದ ಕೆಳಗಡೆ ಸೂಜಿನ ಪೋಣಿಸ್ಕೊಂಡು ಕತ್ತರಿಸ್ಕೊಂಡ್ಬಿಟ್ರೆ ಆಗೋಯ್ತು ಅಷ್ಟೆ. ಸೊ ತುಂಬ ಈಸಿಯಾಗಿ ಆಗುವಂತಹ ಡಿಸೈನ್. ಏನಿಲ್ಲ, ನಾರ್ಮಲ್ ಮೆಥಡೇ ಮಾಡೋದು, ಬಟ್ ಸ್ವಲ್ಪ ವೇರಿಯೇಷನ್ ಕೊಟ್ಟಿರೋದ್ರಿಂದ ಅದು ವಿ ಶೇಪಲ್ಲಿ ಕಾಣಿಸುತ್ತೆ. ನೋಡಿ, ಸ್ಮಾಲ್ ವೇರಿಯೇಷನ್ನೇ ಎಷ್ಟು ಒಂಥರ ಡಿಫ್ರೆಂಟ್ ಲುಕ್ ಕ್ರಿಯೇಟ್ ಮಾಡುತ್ತೆ. ಸೊ ನೀವು ಈ ಲಾಜಿಕ್ನ ಅರ್ಥ ಮಾಡ್ಕೊಂಡ್ರೆ ಸಾಕು, ನೀವಾಗ ನೀವೇ ಹೊಸ ಹೊಸ ಡಿಸೈನ್ಸ್ನ ಕಂಡುಹಿಡಿತಾ ಹೋಗ್ಬೋದು ಆರ್ ಟ್ರೈ ಮಾಡ್ತಾ ಹೋಗ್ಬೋದು. ನಿಮಗೆ ಈ ಗ್ಲೂ ಹಾಕಿ ಈ ಇದು ಈ ಮೆಥಡ್ ಕಷ್ಟ ಅನ್ಸಿದ್ರೆ ನೀವು ನೀಡಲ್ನ ಕೂಡ ಯೂಸ್ ಮಾಡ್ಬೋದು ಈ ಸ್ಟೆಪ್ಪಲ್ಲಿ. ನನಗೆ ಯಾವಾಗಲೂ ಈ ಥರ ಮಾಡಿನೇ ಅಭ್ಯಾಸ, ಸೊ ಹಾಗಾಗಿ I prefer using glue. ಇದಕ್ಕೆ ನಾನು ನೂರ ಇಪ್ಪತ್ತೇಳೇ ದಾರಾನ ಒಂದು ಲಾಂಗ್ ನೋಟ್ಬುಕ್ಗೆ ಸುತ್ಕೊಂಡಿದ್ದೀನಿ. ಸುತ್ಕೊಂಡಿದ್ದಾದಮೇಲೆ ಅದನ್ನು ಕಟ್ ಮಾಡಿಕೊಂಡು ಒಂದು ಇಂಚಷ್ಟು ಉದ್ದಕ್ಕೆ ನಾನು ಗ್ಲೂ ಹಾಕ್ಕೊಂಡು ಅದನ್ನು ನೀಟಾಗಿ ರೋಲ್ ಮಾಡಿದ್ದೀನಿ. ರೋಲ್ ಏನಕ್ಕೆ ಮಾಡೋದು ಅಂದರೆ ಅದು ಹಾರ್ಡ್ ಆಗಲಿ ಅಂತ. ಸ್ವಲ್ಪ ಚೂಪಿಗೆ ರೋಲ್ ಮಾಡ್ತಾ ಇದ್ದರೆ ಅದು ನೀಟಾಗಿ ಪಾಯಿಂಟ್ ಫಾರ್ಮ್ ಆಗುತ್ತೆ, ಅಂದರೆ ಶಾರ್ಪ್ ಎಂಡ್ ಫಾರ್ಮ್ ಆಗುತ್ತೆ. ಈ ರೀತಿ ಶಾರ್ಪ್ ಎಂಡ್ ಫಾರ್ಮ್ ಆದಾಗ ನಮಗೆ ನೀಡಲ್ ಅವಶ್ಯಕತೆಯೇ ಇಲ್ಲ. ವಿತೌಟ್ ನೀಡಲ್ ನಾವು ಆರಾಮಾಗಿ ಹಾಕ್ಬೋದು. ಸೊ ನಾನು ಏನಕ್ಕೆ ಈ ಟಿಪ್ಸ್ ಎಲ್ಲ ಕೊಡ್ತಾ ಇದ್ದೀನಿ ಅಂದರೆ specially for beginners and new subscribers or followers. ಇತ್ತೀಚೆಗೆ ನಮ್ಮ ಪೇಜ್ನ ಅವ್ರ ಚಾನೆಲ್ನ ಫಾಲೋ ಮಾಡಿ ಮಾಡ್ತಾ ಇದ್ದೀರಲ್ವ, ಅವ್ರಿಗಾಗಿ ನಾನು ಈ ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಖಂಡಿತ ನೀವು ಕಾಮೆಂಟ್ ಮಾಡಿ ತಿಳಿಸಿ. ಲೈಕ್ ಆದರೆ ಲೈಕ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಸೊ ನೀವು ಇನ್ ಕೇಸ್ ಈ ಡಿಸೈನ್ನ ಟ್ರೈ ಮಾಡಿದರೆ ಯಾವ ಕಲರ್ ಕಾಂಬಿನೇಷನಲ್ಲಿ ಟ್ರೈ ಮಾಡಿದ್ರಿ ಆ್ಯಂಡ್ ಯಾವ ರೀತಿ ಬೀಡ್ಸ್ನ ಇದಕ್ಕೆ ಯೂಸ್ ಮಾಡಿ ಮಾಡಿದ್ದೀರಾ ಅಂತ ಕೂಡ ಬರ್ದು ತಿಳಿಸಿ. ಸೊ ಇದೇ ರೀತಿ ಪ್ರತಿ ಸತಿ ಎರಡು ಎರಡರಿಂದ ಮೂರು ಗಂಟೆ ಹಾಕಿ ಕುಚ್ಚು ಕಟ್ಟಿ ಮುಗಿಸ್ಬೇಕು. ಇದು ತುಂಬ ಬೇಗ ಆಗೋಗುವಂತಹ ಡಿಸೈನ್. ನಾನು ಜನರಲಿ ಏನು ಮಾಡ್ತೀನಿ ಅಂದರೆ ಬೀಡ್ ಸ್ಟೆಪ್ನ ಫಸ್ಟು ಮುಗಿಸ್ಕೊಂಡ್ಬಿಡ್ತೀನಿ. ಆ ಫಸ್ಟ್ ಸ್ಟೆಪ್ ಮುಗಿಸ್ಬಿಟ್ಟು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಒಂದೇ ಸತಿ ಕುತ್ಕೊಂಡು ಎಲ್ಲನೂ ಕುಚ್ಚು ಕಟ್ಟಿ ಮುಗಿಸ್ತೀನಿ. ಸೊ ಒಬ್ಬೊಬ್ರು ಏನು ಮಾಡ್ತಾರೆ, ಹಾಗೆ ಬೀಡ್ ಕಟ್ಟಿ ಹಾಗೆ ಕುಚ್ಚು ಕುಚ್ಚು ಕೂಡ ಕಟ್ಬಿಡ್ತಾರೆ. ನನಗೆ ಈ ರೀತಿ ಮಾಡಿದ್ರೆ ಈಸಿ ಅನಿಸುತ್ತೆ. ಯಾಕೆ ಅಂದರೆ ಆ ಬೀಡ್ಸ್ ಹಾಕೋಷ್ಟ್ರಲ್ಲಿ ನಂದು ಗ್ಲೂ ಡ್ರೈ ಆಗಿರುತ್ತೆ. ನಾನು ಕುಚ್ಚು ದಾರ ಮಾಡಿ ರೆಡಿ ಇಟ್ಕೊಂಡಿರ್ತೀನಿ. ಆ ಬೀಡ್ ಸ್ಟೆಪ್ ಮುಗಿಸೋವರೆಗೂ ಕುಚ್ಚು ದಾರ ಕೂಡ ನೀಟಾಗಿ ಡ್ರೈ ಆಗಿರುತ್ತೆ. ಸೊ ಹಾಗಾಗಿ ಟೈಮ್ ವೇಸ್ಟ್ ಆಗಲ್ಲ. ಸೊ ನನಗೆ ಈ ರೀತಿ ಅನುಕೂಲ, ನಿಮಗೆ ಯಾವ ರೀತಿ ಅನುಕೂಲನೋ ಆ ರೀತಿ ನೀವು ಮಾಡ್ಕೋಬೋದು. ಹೀಗೇ ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ನಿಮ್ಮ ಕಂಫರ್ಟ್ ಅಷ್ಟೇ. ಸೊ ಇದೊಂದು ತುಂಬಾ ಈಸಿಯಾಗಿ ಫಿನಿಶ್ ಆಗುವಂತಹ ಡಿಸೈನ್. ಆ್ಯಂಡ್ ಗ್ರ್ಯಾಂಡ್ ಸ್ಯಾರೀಸ್ಗೆ, ಬ್ರೈಡಲ್ ಸ್ಯಾರೀಸ್ಗೆ ನೀವು ಕಣ್ಮುಚ್ಚಿ ಈ ಡಿಸೈನ್ನ ಸಜೆಸ್ಟ್ ಮಾಡ್ಬೋದು. ಯಾಕಂದರೆ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ, ರಿಚ್ ಆಗಿ ಕೂಡ ಕಾಣುತ್ತೆ. ಸ್ಪೆಷಲಿ ಈ ರೀತಿ ಸಿಂಗಲ್ ಪಲ್ಲು ಹಾಕಿ ಪಲ್ಲುನ ಲೂಸಾಗಿ ಬಿಟ್ಟಿರ್ತೀವಲ್ಲ, ಆವಾಗ ಅಂತೂ ಈ ಡಿಸೈನ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಕುಚ್ಚು ಈ ರೀತಿ ಅಂದರೆ ಒಂಥರ ವೇವ ವೇವಿ ಮೋಷನಲ್ಲಿ ಮೂವ್ ಆಗ್ತಾ ಇರುತ್ತಲ್ವ, ಸೊ ಆವಾಗ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಖಂಡಿತ ನೀವು ನಿಮ್ಮ ಸೀರೆಗೂ ಕೂಡ ಇದನ್ನು ಟ್ರೈ ಮಾಡ್ಕೊಳ್ಳಿ, ಹೇಗನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದು ಇನ್ನೊಂದು ಐಡಿಯಾ. ಸಿಂಗಲ್ ಕಲರ್ಡ್ ಸ್ಯಾರೀಸ್ಗೆ ಕೂಡ ನೀವು ಈ ರೀತಿ ಡಿಸೈನ್ನ ಟ್ರೈ ಮಾಡ್ಬೋದು. ಯಾಕಂದರೆ ಆ ಗೋಲ್ಡ್ ಬೀಡ್ಸ್ ಆ್ಯಡ್ ಮಾಡಿರೋದ್ರಿಂದ it is already giving that depth. ಅಂದರೆ ಇವಾಗ ಪಿಂಕ್, ಬರೀ ಪಿಂಕ್ ಹಾಕಿದ್ರೆ ಇಷ್ಟು ಲುಕ್ ಬರಲಿಕ್ಕಿಲ್ಲ, ಬಟ್ ಸಿನ್ಸ್ ಗೋಲ್ಡ್ ಯೂಸ್ ಮಾಡಿರೋದ್ರಿಂದ gold and pink is definitely complementing. So let me know ನಿಮಗೆ ಈ ಡಿಸೈನ್ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ. ಆ್ಯಂಡ್ ಇನ್ ಕೇಸ್ ನೀವು ಟ್ರೆಡಿಷ್ನಲ್ ಕುಚ್ಚು ಈ ರೀತಿ ಕುಚ್ಚು ಹಾಕೋದನ್ನು ಪ್ರೊಫೆಷ್ನಲ್ ವೇ ಅಲ್ಲಿ ಕಲಿಬೇಕು ಅನ್ನೋ ಆಸಕ್ತಿ ಇದ್ದರೆ ನನ್ನ ವಾಟ್ಸ್ಯಾಪ್ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ವಾಟ್ಸ್ಯಾಪ್ ಥ್ರೂ ನನ್ನ ಕಾಂಟ್ಯಾಕ್ಟ್ ಮಾಡಿ. ಪ್ರೀ ರೆಕಾರ್ಡೆಡ್ ಕೋರ್ಸಸ್ ಇದೆ ವಿತ್ ಲೈಫ್ ಟೈಮ್ ಆಕ್ಸೆಸ್. ನೀವು ಮನೇಲೇ ಕುತ್ಕೊಂಡು ನಿಮ್ಮ ಅನುಕೂಲಕ್ಕೆ ನೀವು ಕೋರ್ಸ್ನ ಕಲ್ತ್ಕೊಂಡು ಮನೆಯಿಂದನೇ ಒಂದು ಸ್ಮಾಲ್ ಹಾಬಿ ಆರ್ ಪ್ರೊಫೆಷನ್ನ ಶುರು ಮಾಡ್ಬೋದು. ಸೊ I think ಈ ವಿಡಿಯೋ ಅಲ್ಲಿ ಇಷ್ಟೇ. ಮತ್ತೆ ಬೇಗ ಸಿಗ್ತೀನಿ. Until then, take care, bye.